ನಾವಿಬ್ಬರು ನಮಗಿಬ್ಬರು ಅಂತ. ಈಗಿಲ್ಲ, ನಾವಿಬ್ಬರು ನಮಗೊಬ್ಬರೇ. ನೋಡಿ, ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಕೂಡ ಇವತ್ತು ಕೇವಲ ನಾಲ್ಕನೇ ತರಗತಿ ವಿದ್ಯಾಭ್ಯಾಸ ಮಾಡ್ತ ಮಕ್ಕಳು ಎಷ್ಟು ಚೆನ್ನಾಗಿ ಸೋದರರಿಗೆ ಮಾತಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಬಹಳ ಆಶ್ಚರ್ಯ ಆಗ್ತದೆ. ಇವೆಲ್ಲವೂ ಕೂಡ ನಮ್ಮ ಸರ್ಕಾರಿ ಶಾಲೆಯ ಉಪಾಧ್ಯಾಯರು ಬಿಟ್ಟಿರ್ತಕ್ಕಂಥ ಕೊಡುಗೆ ಎಂದು ನಾನಾದರೂ ಭಾವಿಸ್ತೇನೆ. ಯಾಕೆ ಹೇಳ್ತೀನಿ ಬಂಧುಗಳೇ, ನಾನು ಕೂಡ ಬಂಗಾರಪೇಟೆಯಲ್ಲಿ ಪ್ರಾಥಮಿಕ ಶಾಲೆ, ಹೈಸ್ಕೂಲ್, ಪಿ ಯು ಸಿಯನ್ನ ಇದೇ ಕಾಲೇಜಲ್ಲಿ ಮಾಡಿದಂಥವನು. ಹಾಗೇನೆ ಇವತ್ತು ದೇಶದ ಆಯಾಮಗಳನ್ನು ಕಂಡಾಗ ಈ ಸ್ವತಂತ್ರ ಬಂದೋಯ್ತು, ಆ ಎಲ್ಲ ಪರಕೀಯರು ಎಲ್ಲ ದೋಚ್ಕೊಂಡು ಹೋಗ್ಬಿಟ್ಟಿದ್ರು. ಕಡೆಗೆ ಇಲ್ಲಿ ಉಳಿತಕ್ಕಂಥದ್ದು ಬಡತನ, ಅನಕ್ಷರತೆ ಮತ್ತು ಮೌಢ್ಯ. ಇವುಗಳನ್ನ ಅಳಿಸಬೇಕು ಅಂತ ಹೇಳಿ ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿಯವರು ದಿಟ್ಟ ಹೆಜ್ಜೆಯನ್ನಿಟ್ಟು ಆ ಮೂಲಕ ಈ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಖಾಂತರ ಸಂವಿಧಾನವನ್ನು ಬರೆಸಿ ಈ ದೇಶವನ್ನ ಮುನ್ನಡೆಸತಕ್ಕಂಥ ಕೆಲಸಕ್ಕೆ ಕೈ ಹಾಕಿದರು. ಅಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಜವಾಹರ್ಲಾಲ್ ನೆಹರು, ಅದಾದ ನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಉಕ್ಕಿನ ಮಗಳೇ. ಬಹುಶಃ ಈ ಮಗಳೇ ಬಂದಾಗ ಭಾರತ ದೇಶದಲ್ಲಿ ದಟ್ಟ ದಾರಿದ್ರ್ಯ ಕಾಡ್ತಾ ಇತ್ತು. ಭಾರತ ದೇಶದಲ್ಲಿ ಅನೇಕ ಅವಿದ್ಯಾವಂತರು, ಅನೇಕ ಮೂಢ ಬಲಿಯಾಗಿ ಬಡತನವನ್ನ ಅನುಭವಿಸ್ತಾ ಇದ್ರು. ಅಂದಿನ ಇಂದಿರಾ ಗಾಂಧಿಯವರು ಏನಾದ್ರೂ ಮಾಡಿ ಮೊದಲಿಗೆ ಈ ಬಡತನ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಜಾರಿಗೆ ತಂದರು. ಇವತ್ತೇನು ನಾವು ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸಮರ್ಥರಾಗಿ ಬದುಕಬೇಕು ಅಂತೇಳಿ ಆ ಕಾರ್ಯಕ್ರಮ ತಂದ ನಂತರ ಹಂತ ಹಂತವಾಗಿ ಅನೇಕ ಯೋಜನೆಗಳು ಹಾಕೊಂಡು ಗರೀಬಿ ಹಠಾವೋ ಇನ್ನು ಅನೇಕ ಯೋಜನೆಗಳನ್ನು ತಂದು ಈ ದೇಶವನ್ನ ಸಮರ್ಥವಾಗಿ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಇವತ್ತು ಹೇಳ್ತಾರೆ ದೇಶ ಅಭಿವೃದ್ಧಿ ಮಾಡಿದ್ದೀವಿ ಅಂತ. ಆದರೆ ಯಾರಿವತ್ತು ಆ ಮಾತನ್ನು ಹೇಳ್ತಾರೆ? ಮೇರಾ ದೇಶವಾಸಿಯೋ ಮೇರಾ ಬೆಹಿರು ಮೇರಾ ಭಾಯೋ ಅಂತ ಯಾರು ಹೇಳ್ತಾರೆ, ಆ ಮಹಾನುಭಾವರು ಕೂಡ ಓದಿದಂಥದ್ದು ಇದೇ ಕಾಂಗ್ರೆಸ್ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ. ಹಿಂದೆ ಈ ದೇಶವನ್ನ ಸಮೃದ್ಧಿಯನ್ನ ಮಾಡಬೇಕು ಅಂತ ಹೇಳಿ ಅನೇಕ ಅಣೆಕಟ್ಟೆಗಳನ್ನ, ಮುಖ್ಯ ರಸ್ತೆಗಳನ್ನ, ಡ್ಯಾಮ್ಗಳನ್ನ, ಹೈಸ್ಕೂಲ್ಗಳನ್ನ, ಸರ್ಕಾರಿ ಕಾರ್ಖಾನೆಗಳನ್ನ ಇವೆಲ್ಲವನ್ನ ಪ್ರಾರಂಭ ಆಗಿದ್ದು ಕೂಡ ಕಾಂಗ್ರೆಸ್ ಕಾಲದಲ್ಲಿ. ಬಂಧುಗಳೇ, ಅಷ್ಟೇಕೆ ಇವತ್ತು ನೀವೇನ್ ನೋಡ್ತಾ ಇದ್ರಿ ಕಂಪ್ಯೂಟರ್, ನಿಮ್ಮ ಕಂಪ್ಯೂಟರ್ ನೋಡ್ತಾ ಇದ್ರಿ, ಕಂಪ್ಯೂಟರ್, ಎಲೆಕ್ಟ್ರಾನಿಕ್ ಮೀಡಿಯಾ ಇವೆಲ್ಲವೂ ಕೂಡ ಭಾರತಕ್ಕೆ ಬರಲಿಕ್ಕೆ ಕಾರಣಕರ್ತಾಗಿರ್ತಕ್ಕಂಥದ್ದು ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತಹ ಸನ್ಮಾನ್ ರಾಜೀವ್ ಗಾಂಧಿಯವರು. ಇವತ್ತೇನಾದ್ರೂ ಕೂಡ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ I T B T ನೋಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣಕರ್ತರು ಈ ದೇಶ ಕಂಡಂತಹ ಉದಯೋನ್ಮುಖ ದಿವಂಗತ ರಾಜೀವ್ ಗಾಂಧಿಯವರು. ಬಹುಶಃ ಮಕ್ಕಳೇ, ಇವತ್ತು ಬಡತನ ನಿರ್ಮೂಲನೆ ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಾಜ ತರಲಿಕ್ಕೆ, ಜೊತೆಗೆ ಹಿಂದೆ ಭೂಮಾಲೀಕರು ಇಡೀ ಭೂಪ್ರದೇಶವನ್ನ ತಮ್ಮ ಕಬ್ಬಿ ಮುಟ್ಟಿ ಇಟ್ಕೊಂಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿರವರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಗೇಣಿ ಮಾಡ್ತಕ್ಕಂಥವರಿಗೆ ಜಮೀನು ಅಂತ ಮಾಡ್ತಕ್ಕಂಥ ಕಾನೂನು ತಗೊಂಡ್ಬಂದು ಆ ಮೂಲಕ ಅನೇಕ ರೈತರು, ಬಡವರು ಜಮೀನ್ದಾರರಾಗ್ತಕ್ಕಂಥ ಮಾಡಿದಂಥ ಕೀರ್ತಿ ಆದ್ರೆ ಇವತ್ತು ಈ ದೇಶದಲ್ಲಿ ಇದೆ ಅಂದ್ರೆ ಅದು ಕಾಂಗ್ರೆಸ್ನ ಇಂದಿರಾ ಗಾಂಧಿಯವರಿಗೆ ಮಾತ್ರ. ತದನಂತರ ಬಂದಂತಹ ಎಲ್ಲ ಸರ್ಕಾರಗಳು ಕೂಡ ಅವರ ಹಾಕಿಕೊಂಡ ಹೆಜ್ಜೆಯಲ್ಲಿ ಮುನ್ನಡೀತಾ ಬಂದರು. ಬಂಧುಗಳೇ, ಇವತ್ತು ಇಡೀ ಭಾರತ ದೇಶ, ಇಡೀ ಪ್ರಪಂಚ ಬೆಂಗಳೂರಿನ ತರುವಂತ ಮಾಡಿದ್ದು ಸನ್ಮಾನ್ಯ ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಕಾಂಗ್ರೆಸ್ನ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ I T B T ಕಂಪನಿಗಳನ್ನ ಬೆಂಗಳೂರಲ್ಲಿ ಸ್ಥಾಪನೆ ಮಾಡುವಂತ ಮಾಡಿದ್ರು. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲಿ ನಾವು ನಮ್ಮ ಒಂದನೇ ಸ್ಥಾನದಲ್ಲಿ ಇದ್ದೀವಿ. ಆದರೆ ನಾವು ಒಂದನೇ ಸ್ಥಾನಕ್ಕೆ ಆಗಿರ್ತಕ್ಕಂಥದ್ದು ಅಭಿವೃದ್ಧಿಯಲ್ಲಿ. ಹಿಂದೆ ಒಂದು ಕಾನೂನಿತ್ತು, ನಾವಿಬ್ಬರು ನಮಗಿಬ್ಬರು ಅಂತ. ಈಗಿಲ್ಲ, ನಾವಿಬ್ಬರು ನಮಗೊಬ್ಬರೇ. ಆ?